ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಂಕೇಶ್ವರ ಅವರು ಆಯೋಜಿಸಿದ ದುಶ್ಚಟ ಮುಕ್ತ ಸಮಾಜದಲ್ಲಿ ಮಹಿಳೆಯರ ಪಾತ್ರ ಎಂಬ ವಿಷಯದ ಕುರಿತು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಶನಿವಾರ ಜರುಗಿತು. ಉದ್ಘಾಟಕರಾಗಿ ಆಗಮಿಸಿದ ಸಂಕೇಶ್ವರ ಪೊಲೀಸ್ ಠಾಣಾ ಉಪನಿರೀಕ್ಷಕರಾದ ನರಸಿಂಹರಾಜು ಜೆಡಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾದೇಶಿಕ ನಿರ್ದೇಶಕರಾದ ವಸಂತ್ ಸಲ್ಯಾನ್, ಅತಿಥಿಗಳಾಗಿ ಆಗಮಿಸಿದ ಜನಜಾಗೃತಿ ವೇದಿಕೆ ಸದಸ್ಯೆ ಶೋಭಾ ಹಿರೇಮಠ್ ರವರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಕೇಶ್ವರ ಪುರಸಭೆ ಅಧ್ಯಕ್ಷರಾದ ಸೀಮಾ ಹತನೂರೆ ವಹಿಸಿದ್ದರು. ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಭೆಯನ್ನು ಉದ್ದೇಶಿಸಿ ಗಣ್ಯಮಾನ್ಯರು ಮಾತನಾಡಿದರು. Camera person Pandurang Patil, Shivabasava live, Sankeshwar.
ವೇದಿಕೆಯನ್ನ ನಿರ್ಮಾಣ ಮಾಡಿ ಅವರಿಗೆ ಪ್ರೇರಣೆಯನ್ನ ಕೊಟ್ಟು ಅವರನ್ನು ಜಾಗೃತಗೊಳಿಸುವಂತಹ ಕೆಲಸವನ್ನ ಒಂದು ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ನಿಮ್ಮಲ್ಲಿ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ನೀವು ಕೂಡ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ, ಸಮಾಜದ ಉನ್ನತ ವ್ಯಕ್ತಿಗಳಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ, ನೀವು ಕೂಡ ಸಮರ್ಥರು ಅನ್ನುವಂಥ ತೋರಿಸಿಕೊಡುವುದಕ್ಕೆ ಬೇಕಾಗಿ ಸ್ವ ಉದ್ಯೋಗಗಳಿಗೆ ಬೇಕಾದಂತಹ ತರಬೇತಿಗಳೊಂದಿಗೆ ಅದಕ್ಕೆ ಬೇಕಾದಂತಹ ಎಲ್ಲ ಆರ್ಥಿಕ ಸಹಕಾರವನ್ನು ಸ್ವಸಹಾಯ ಸಂಘಗಳ ಮೂಲಕ ಮಾಡ್ತಾ ಇದೆ.
ಅಚ್ಚುಕಟ್ಟಾಗಿ ನೆರವೇರಿಸಿದಂಥ ಎಲ್ಲ ಕಾರ್ಯಕ್ರಮದ ಸಂಯೋಜಕರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ವಂದಿಸ್ತಾ, ಮುಖ್ಯವಾಗಿ ಅಧ್ಯಕ್ಷರಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಸೀಮಾ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿ ಇಲ್ಲಿ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಆಯೋಜಕರಿಗೆ, ಸಂಯೋಜಕರಿಗೆ ಮತ್ತು ಈ ಧರ್ಮಸ್ಥಳ ಸಂಸ್ಥೆಯ ಒಂದು ಪದಾಧಿಕಾರಿಗಳಿಗೆ ನಾವು ತುಂಬ ಹೃದಯದ ಒಂದು ಆತ್ಮೀಯ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳಲು ಒಂದು ಪ್ರಯತ್ನ ಮಾಡ್ತೀನಿ. ಮುಖ್ಯವಾಗಿ ನಮ್ಮ ಏನು ದೇಶದ ಒಂದು ಕಾನೂನು, ಒಂದು ದೇಶದ ಒಂದು ಪರಂಪರೆ ಇದೆ. ಅದು ಮುಖ್ಯವಾಗಿ ಸರ್ವೇ ಜನಂ ಸುಖಿನೋ ಭವಂತು ಈ ತತ್ವದ ಮೇಲೆ ಇರ್ತಕ್ಕಂಥ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಸಾಕಷ್ಟು ದೇವಾನು ದೇವತೆಗಳು ಹುಟ್ಟಿದಂತ ಈ ಪುಣ್ಯ ಭೂಮಿನಲ್ಲಿ ಮುಖ್ಯವಾಗಿ ಸ್ತ್ರೀಯರಿಗೆ ಪ್ರಥಮ ಆದ್ಯತೆ ಇರ್ತಕ್ಕಂಥ ಒಂದು ಈ ಸಂಸ್ಕೃತಿ, ಈ ಮಣ್ಣಿನ ನೆಲ ಜಲ ಸ್ತ್ರೀಯರಿಗೆ ಅತ್ಯಂತ ಗೌರವವನ್ನು ಕೊಡ್ಕೊಂಡು ಬಂದಿದೆ.
ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲ್ಪಡ್ತಾರೆ ಅಲ್ಲಿ ದೇವತೆಗಳು ನಾಟ್ಯವಾಡ್ತವೆ ಅನ್ನೋದು ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಆ ಪ್ರಕಾರ ನಮ್ಮ ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ, ನಮ್ಮ ರಾಜ್ಯ ಸುಭಿಕ್ಷವಾಗಿರ್ಬೇಕಾದ್ರೆ, ನಮ್ಮ ಮನೆ ಮನೆಗಳು ಸುಭಿಕ್ಷವಾಗಿರ್ಬೇಕಾದ್ರೆ ಹೆಣ್ಣು ಮಕ್ಕಳು ಅವ್ರ ಪಾತ್ರ ತುಂಬಾನೇ ಮಹತ್ವವಾದವಾಗಿರ್ತದೆ. ಇಂಥ ಹೆಣ್ಣು ಮಕ್ಕಳಿಗೆ ಒಂದು ಈ ಧರ್ಮಸ್ಥಳ ಅಂತ ಒಂದು ಸಂಸ್ಥೆಯ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಮತ್ತು ಹೇಮಾವತಿ ಮೇಡಮ್ನವರು ಒಂದು ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ಒಂದು ಸ್ಥಾನ, ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ.
ಹೆಣ್ಮಕ್ಳನ್ನ ನಾ ಎಲ್ಲಿ ಹೋದಲ್ಲಿ ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ, ಒಂದು ವರ್ಷದಿಂದ ಬಹಳ ಬದಲಾಗಿದ್ದಾರೆ, ಬಹಳ ಬದಲಾಗಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ ನನಗೆ. ತುಂಬಾ ಒಂದು ನೀಟ್ನೆಸ್ ಅನ್ನ ಕಲ್ಕೊಂಡಿದ್ದಾರೆ ಹೆಣ್ಮಕ್ಳು ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ. ತಮ್ಮ ಫಲಾನುಭವಿಗಳಿರ್ಬೋದು, ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು. ಮತ್ತೆ ಡ್ರೆಸ್ ಕೋಡ್ಗಳು ಬಂದಿದೆ ಇತ್ತೀಚೆಗೆ. ನಾನು ಅವಾಗ ಮಾತಾಡ್ತಾ ಇರೋ ಭಾಷಣಕ್ಕೂ ಈಗ ಕಳೆದ ಒಂದೆರಡು ಮೂರು ವರ್ಷಗಳಿಂದ ನಾನು ಮಾತಾಡ್ತಾ ಇರೋದಕ್ಕೂ ನನಗೊಂದು ಕಂಪ್ಯಾರಿಸನ್ ಏನ್ ಅನ್ಸತ್ತೆ ಅಂತಂದ್ರೆ, ಬಹುತೇಕ ಗ್ರಾಮಾಭಿವೃದ್ಧಿ ಯೋಜನೆಯ ಮತ್ತು ಅಮ್ಮನವರ ಒಂದು ಮೂಲ ಆಶಯ ಇತ್ತಲ್ಲ, ಗ್ರಾಮ ಉದ್ಧಾರ ದೇಶದ ಉದ್ಧಾರ ಒಂದು ಕಡೆಗಾಗಿದ್ರೆ, ಮೊದಲು ಒಂದು ಕುಟುಂಬ, ಆ ಕುಟುಂಬದ ಸುಸ್ಥಿರತೆ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮೂಲಾಧಾರ ಯಾರು ಅಂದ್ರೆ ಹೆಣ್ಮಕ್ಳು. ಆ ಹೆಣ್ಮಕ್ಳನ್ನ ನಾವು ಸಬಲೀಕರಣ ಮಾಡಬೇಕು, ಅವರಿಗೆ ಜ್ಞಾನ ನೀಡಬೇಕು, ಅವ್ರ ಬದುಕನ್ನು ಕಟ್ಕೊಳ್ತಕ್ಕಂಥವರಿಗೆ ಒಂದು ವ್ಯವಸ್ಥೆ, ಅದು ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಆರ್ಥಿಕ ವ್ಯವಸ್ಥೆಗಳಾಗಿರ್ಬೋದು. ಅದರ ಜೊತೆ ಜೊತೆಗೆ ಹೆಣ್ಮಕ್ಳಲ್ಲಿ ಬದುಕುವ ಮತ್ತು ಬದುಕನ್ನು ರೂಪಿಸಿಕೊಳ್ಳುವ ಛಲವನ್ನು ತುಂಬಬೇಕು ಅನ್ನುವ ಅಮ್ಮನವರ ಒಂದು ಬಹಳ ದೊಡ್ಡ ಆಶಯ ಇದೆ ಅಲ್ಲ.